ಬರ್ರಿ ಚಿಕ್ಕಮ್ಮ, ಬನ್ನಿ ಕುತ್ಕೊಳ್ಳಿ. ಮನೆ ಮನೆಯಲ್ಲಿ ಎಲ್ಲರೂ ಚೆನ್ನಾಗಿದ್ದಾರಾ?
ಎಲ್ಲರೂ ಚೆನ್ನಾಗಿದ್ದಾರಮ್ಮ. ನಿಮ್ಮ ಮನೇಲಿ ಚೆನ್ನಾಗಿದ್ದೀರಾ?
ಎಲ್ಲರೂ ಚೆನ್ನಾಗಿದ್ದಾರೆ.
ಅಪ್ಪಾಜಿ, ಅಮ್ಮ ಎಲ್ಲರೂ ಚೆನ್ನಾಗಿದ್ದೀರಾ?
ಎಲ್ಲರೂ ಚೆನ್ನಾಗಿದ್ದಾರೆ.
ಹೆಂಗೆ ಓದ್ತಿದೀಯಾ?
ಚೆನ್ನಾಗಿ ಓದ್ತಿದ್ದೀನಿ. ಅಪ್ಪ ಅಮ್ಮ ಹೊರಗಡೆ ಹೋಗಿದ್ದಾರೆ. ಬರೋ ಬರೋದು ಹತ್ತು ನಿಮಿಷ ತಡ ಆಗುತ್ತೆ. ಒಂದು ಐದು ನಿಮಿಷ ತಡೆಯಿರಿ.
ಇಲ್ಲ, ನಮ್ಮ ಮನೆ ಓಪ್ನಿಂಗ್ ಇತ್ತು, ಅದಕ್ಕೆ ಗೃಹ ಪ್ರವೇಶ ಐತಿ ಅಂತ ಕರೆಯೋಣ ಅಂತ ಬಂದಿದ್ದೆ. ನಂಗೆ ಹೊತ್ತಾಗ್ತತಿ. ಅಪ್ಪ ಅಮ್ಮ ಬಂದರೆ ಇದನ್ನು ನೀನು ಅವ್ರಿಗೆ ಕೊಡು. ಹಾಂ.
ಆಯಿತು, ನಾನು ನಾನು ನೀರು ತರುತ್ತೇನೆ.
ಹ್ಞೂ, ಒಂದು ಲೋಟ ನೀರು ಕೊಡು. Thank you.
ಹಣ್ಣನ್ನು ತಿನ್ನಿ.
ಬೇಡ, ಊಟ ಮಾಡ್ಕೊಂಡು ಬಂದಿದ್ದೀನಿ. Thank you. ಅಪ್ಪ ಅಮ್ಮಂಗೆ ಕೇಳಿದೆ ಅಂತ ಹೇಳ್ರಿ. ನಮ್ಮ ಮನೆ ಗೃಹ ಪ್ರವೇಶಕ್ಕೆ ಎಲ್ಲರೂ ಬರ್ರಿ.
ಆಯಿತು.
ಹಾಂ ಹಾಂ, thank you. ಬರ್ತೀನಿ ಅಮ್ಮ.
ಧನ್ಯವಾದ. ಧನ್ಯವಾದ.
Thank you.
ಧನ್ಯವಾದ.